ಎಲ್ರಿಗೂ ನಮಸ್ಕಾರ. ಏಪ್ರಿಲ್ ಹದಿನಾಲ್ಕು doctor B R Baba Saheb Ambedkar ಅವರ ಜಯಂತಿ ಇಡೀ ಭಾರತ ದೇಶದಲ್ಲಿ ಮಾಡ್ತಾ ಇದ್ದಾರೆ. ಇವತ್ತು ಇವ್ರ ಹೆಸರು ಹೇಳ್ಕೊಂಡು ಎಷ್ಟೋ ಜನ ದೊಡ್ಡ ದೊಡ್ಡ ಶ್ರೀಮಂತರಾಗಿದ್ದಾರೆ, ಕೋಟ್ಯಾಧಿಪತಿ ಕೋಟ್ಯಾಧಿಪತಿಗಳಾಗಿದ್ದಾರೆ, ಬೆಳೆದಿದ್ದಾರೆ. ಆದರೆ ತಾವು ಮಾತ್ರ ಬೆಳೆದಿದ್ದಾರೆ, ಬೇರೆಯವ್ರನ್ನ ಬೆಳೆಸಿಲ್ಲ. ಅಂಥ ಮಹಾನ್ ವ್ಯಕ್ತಿಯ ಒಂದು ಜಯಂತಿಯನ್ನು ನಮ್ಮ ಇಡೀ ಭಾರತ ದೇಶದಲ್ಲಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಮಾಡ್ತಾಯಿದ್ದೀವಿ. ಆದರೆ ಯಾರೂ ಕೂಡ ಇವತ್ತು ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜೈ, ಅವರ ತತ್ವಗಳನ್ನು ಮತ್ತು ಅವ್ರ ಸಿದ್ಧಾಂತಗಳನ್ನು ಯಾರೂ ಪಾಲಿಸ್ತಾ ಇಲ್ಲ. ಯಾರೋ ಒಬ್ಬರು ಪಾಲಿಸ್ತಾ ಇರ್ಬೋದು, ಆದರೆ ಎಲ್ಲರೂ ಕೂಡ ಅವರ ತತ್ವ ಅವ್ರ ಸಿದ್ಧಾಂತಗಳನ್ನು ಯಾರೂ ಪಾಲಿಸ್ತಾ ಇಲ್ಲ. ಯಾಕಂದ್ರೆ ಇಲ್ಲಿ ನಮಗೆ ಸ್ವಾತಂತ್ರ್ಯ ಬಂದು ಸುಮಾರು ಎಂಬತ್ತು ವರ್ಷ ಆಗ್ತಾ ಬಂದಿದೆ. ಆದರೂ ಕೂಡ ನಾವು ಇನ್ನೂ ಅದು ಬೇಕು ಇದು ಬೇಕು ಅಂತ ಹೋರಾಟ ಮಾಡ್ತಾಯಿದ್ದೀವಿ ಹೊರತು ನಾವು ಅವರ ತತ್ವಗಳನ್ನು ಅವರ ಸಿದ್ಧಾಂತಗಳನ್ನು ಯಾರೂ ಪಾಲನೆ ಮಾಡ್ತಾ ಇಲ್ಲ. ಬರೀ ಅವ್ರ ಹೆಸರು ಹೇಳ್ಕೊಂಡು ಬೆಳೀತಾ ಇದ್ದಾರೆ, ಅವ್ರ ಹೆಸರು ಹೇಳ್ಕೊಂಡು ಚುನಾವಣೆಗಳನ್ನ ಚುನಾವಣೆಗಳನ್ನು ಮಾಡ್ತಾ ಇದ್ದಾರೆ, ಅವ್ರ ಹೆಸರು ಹೇಳ್ಕೊಂಡು ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. ಯಾರೂ ಕೂಡ ಇವತ್ತು ಅಂಬೇಡ್ಕರ್ ಅವ್ರಿಗೆ ಗೌರವ ಸಲ್ಲಿಸ್ತಾರ ನಾಯಕರು ಕಡಿಮೆ ಇದ್ದಾರೆ. ಯಾಕಂದರೆ ಯಾರೂ ಇವತ್ತು ನೂರಲ್ಲಿ ತೊಂಬತ್ತು ಜನ ಅವ್ರ ಹೆಸರು ಹೇಳ್ಕೊಂಡು, ಈ ಪುಣ್ಯಾತ್ಮನ ಹೆಸರು ಹೇಳ್ಕೊಂಡು, ಈ ಮನುಷ್ಯ ಎಂಬ ದೇವರು ನಮ್ಮ ಭಾರತ ದೇಶಕ್ಕೆ ಇವತ್ತು ಇವರೇ ದೇವರು. ಈ ಕಲ್ಲು ದೇವರಿಗಿಂತ ಈ ಒಬ್ಬ ವ್ಯಕ್ತಿ ನಿಜವಾಗ್ಲೂ, ಯಾಕಂದರೆ ನಮ್ಮ ಭಾರತ ದೇಶಕ್ಕೆ ಭಾಳ ಅದ್ಭುತವಾದ ಸಂವಿಧಾನ ಬರೆದು, ಕಾನೂನುಗಳನ್ನು ಬರೆದು ನಮಗಿವತ್ತು ಈ ಮಟ್ಟಕ್ಕೆ ತಗೊಂಬಂದು ಕೊಟ್ಟಿದ್ದಾರೆ ಅಂದರೆ ಅವರು Baba Saheb B bar B R Ambedkar ಅವರು. ಯಾಕಂದರೆ ಇವತ್ತು ಸರ್ಕಾರಗಳು, ಯಾವುದೇ ಸರ್ಕಾರಗಳಾಗಿರ್ಬೋದು, ನಾವು ಮಾತೆತ್ತಿರೆ ಜಾತಿಗಳು ಜಾತಿಗಳು ತಗೊಂಡು ಧರ್ಮಗಳನ್ನು ತಗೊಂಡು ರಾಜಕೀಯ ಮಾಡ್ತಾಯಿದ್ದಾರೆ. ಆದರೆ ಈ ವ್ಯಕ್ತಿ ನಮ್ಮ ಭಾರತ ದೇಶದಲ್ಲಿ ಯಾವುದೇ ಕಾರಣಕ್ಕೂ ನಮ್ಮ ಜನ ಬದಲಾವಣೆ ಆಗೋದಿಲ್ಲ, ಯಾವುದೇ ಕಾರಣಕ್ಕೂ ಇವ್ರಿಗೆ ಬುದ್ಧಿ ಬರಲ್ಲ. ಬುದ್ಧಿ ಬಂದರೂ ಕೂಡ ಅವಿವೇಕಿಗಳು ಥರ ಆಡ್ತಾ ಇದ್ದಾರೆ. ಆದರೆ ಅವ್ರಿಗೆ ಯಾವುದೇ ಕಾರಣಕ್ಕೂ ಬುದ್ಧಿನೂ ಬರಲ್ಲ. ವಿದ್ಯೆ ಕಲಿತಿರೋದು ವೇಸ್ಟು, ನಾವು ಇಲ್ಲಿರೋದು ವೇಸ್ಟು ಅಂತ ಹೇಳ್ಬಿಟ್ಟು ಇವರು ಕೊನೆಗಾಲದಲ್ಲಿ ಇವರು ಬೌದ್ಧ ಧರ್ಮಕ್ಕೆ ಸೇರ್ಕೊಂಡ್ರು. ಯಾಕಂದರೆ ಇಲ್ಲಿರೋ ಕಿತ್ತೋಗಿರೋರು, ಇಲ್ಲಿರೋ ಇಷ್ಟು ಏನು ಬಡ್ಕಂದ್ರೂ ಕೂಡ ಇವರು ಬದಲಾವಣೆ ಆಗಲ್ಲ. ನಾನು ಏನೇ ಮಾಡಿದ್ರು ಕೂಡ ಇವತ್ತು ಇವರು ಬದಲಾವಣೆ ಆಗಲ್ಲ. ಹೇಳ್ತಾರೆ, ಎಲ್ಲರೂ ಖಾಲಿ ಪುಸ್ತಕ ಹಿಡ್ಕೊಂಡು ಓದ್ತಾರೆ, ಓಡಾಡ್ತಾರೆ ಹೊರತು ಯಾರು ಇವರ ತತ್ವಗಳನ್ನು ಸಿದ್ಧಾಂತಗಳನ್ನು ಓದಿ ತಿಳ್ಕೊಂಡು ಫಾಲೋ ಮಾಡ್ತಾ ಇಲ್ಲ, ಅವ್ರ ಸಿದ್ಧಾಂತಗಳನ್ನು ಅನುಸರಿಸ್ತಾ ಇಲ್ಲ, ಯಾರೂ ಮಾಡ್ತಾ ಇಲ್ಲ. ಬರೀ ಜೈ ಅಂಬೇಡ್ಕರ್, ಜೈ ಅಂಬೇಡ್ಕರ್, ಜೈ ಅಂಬೇಡ್ಕರ್ ಅಷ್ಟೇ. ಇವತ್ತು ನಾವು ಬರೇ ಜೈ ಅಂಬೇಡ್ಕರ್ ಅಂದರೆ, ಜೈ ಭೀಮ್ ಅಂದರೆ ನಾವು ಉದ್ಧಾರ ಆಗಲ್ಲ, ನಮಗೆ ಇದು ಬರಲ್ಲ, ಗೊತ್ತಾಯ್ತಾ? ಅವರ ತತ್ವಗಳನ್ನು, ಅವರ ಏನು ಸಿದ್ಧಾಂತಗಳನ್ನು ನಾವು ಪಾಲನೆ ಮಾಡಬೇಕು. ನಾವು ಅದು ಅವಳ ಅವರನ್ನು ಪಾಲನೆ ಮಾಡಿ ನಾವು ಮುಂದಿನ ಮಕ್ಕಳಿಗೆ ಅದು ತಿಳಿಸ್ಕೊಡ್ಬೇಕು. ಆದರೆ ತಿಳಿಸ್ಕೊಡೋಂಥ ಕೆಲಸ ಯಾರೂ ಮಾಡ್ತಾಯಿಲ್ಲ. ಬರೇ ಸ್ವಾರ್ಥದ ಹೋರಾಟಗಳು ಮಾಡ್ತಾಯಿದ್ದಾರೆ, ಸ್ವಾರ್ಥದ ಹೋರಾಟಗಳು ಮಾಡ್ತಾಯಿದ್ದಾರೆ. ಇವರು ಬರೆದಿದ್ರು ಮೀಸಲಾತಿ ಕೇವಲ ಬರೀ ಹತ್ತು ವರ್ಷಕ್ಕೆ ಮಾತ್ರ ಬರ್ದಾರೆ. ಈ ಪುಸ್ತಕದಲ್ಲಿದೆ, ಸುಳ್ಳು ಸುಳ್ಳು ಹೇಳ್ತಾ ಇಲ್ಲ, ಗೊತ್ತಾಯ್ತಾ? ನಾನು ಯಾ ಇದರಿಂದ ಯೂನಿವರ್ಸಿಟಿ ಯಾವುದೋ ಹೇಳ್ತಿರಲ್ಲಪ್ಪ, ಸಾಮಾಜಿಕ ಜಾಲತಾಣ ಯೂನಿವರ್ಸಿಟಿ, ವಾಟ್ಸಪ್ ಯೂನಿವರ್ಸಿಟಿಯಿಂದ ಬಂದಿಲ್ಲ. ದಯವಿಟ್ಟು ಇಂಥವೆಲ್ಲ ತಿಳ್ಕೊಂಡು ಮಾತಾಡಬೇಕು. ಇದರಲ್ಲಿ ಬರೆದಿದ್ದಾರೆ, ಕೇವಲ ಹತ್ತು ವರ್ಷಕ್ಕೆ ಮಾತ್ರ ಮೀಸಲಾತಿ ಬರೆದಿದ್ದಾರೆ. ಅದು ಏನಾದರೂ ಆದರೆ ಮುಂದುವರ್ಸ್ಕೊಂಡು ಹೋಗ್ಬೋದು, ಬದಲಾವಣೆ ಆಗಲಿಲ್ಲ ಅಂದರೆ ಅಂತ ಹೇಳಿದ್ದಾರೆ. ಆದರೆ ಇಲ್ಲಿವರೆಗೂ ನಮ್ಮ ದೇಶದ ಈ ಕಿತ್ತೋಗಿರೋ ರಾಜಕಾರಣಿಗಳಿದಾರಲ್ಲ, ತಮ್ಮ ಸ್ವಾರ್ಥಕ್ಕೆ, ತಮ್ಮ ಸ್ವಾರ್ಥದ ಅಧಿಕಾರಕ್ಕೆ, ತಾವು ಬೆಳೆ ಬೇಯಿಸ್ಕೊಳ್ಳೋಕ್ಕೆ, ತಾವು ಮೇಲೆ ಬರೋಕ್ಕೋಸ್ಕರ ಇವತ್ತು ಮೀಸಲಾತಿಯನ್ನು, ಮೀಸಲಾತಿ ಎಂಬ ಒಂದು ಮಹಾನ್ ಅಜೆಂಡವನ್ನು ಇಲ್ಲಿವರೆಗೂ ಹಿಡ್ಕೊಂಬಂದಿದ್ದಾರೆ. ಇವತ್ತು ಕೆಲವರೆಲ್ಲ ಅವ್ರವ್ರ ಜಾತಿ ಅವ್ರು ಬೈಕೊಂತ ಇದ್ದಾರೆ, ಅವ್ರವ್ರ ಜಾತಿ ಅವ್ರು ಹೆಂಗೆ ಬೇಕಾದ್ರೂ ಬೈಕೋಬೋದು. ಅದೇ ಕೆಲಸನೇ ಇವತ್ತು ಯಾರಾದರೂ ಬೇರೆಯವರು ಇವತ್ತು ಬೈದಿದ್ರೆ ಇವತ್ತು ಊರು ತುಂಬ ಎಲ್ಲ ಅಟ್ರಾಸಿಟಿ ಕೇಸ್ ಹಾಕಿರೋರು. ಇವತ್ತು ಈ ರೀತಿ ಪಬ್ಲಿಕ್ಕಲ್ಲಿ ಒಂದು ಸಾಮಾಜಿಕ ಜಾಲತಾಣದಲ್ಲಿ ನಾನು ಆ ಜಾತಿಯವನು, ನಾನು ಈ ಜಾತಿಯವನು ಅಂತಂದು ಹೇಳ್ಬಿಟ್ಟು ಈ ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ನೋಡ್ತಾ ಇದ್ದೀವಿ. ಅವ್ರವ್ರ ಜಾತಿಗಳೇ ಅವರವರೇ ಕಿತ್ತಾಡ್ತಾ ಇದ್ದಾರೆ. ಆ ಮಾತೇನಾದರೂ ಯಾರಾದರೂ ಒಬ್ಬರು ಯಾರಾದರೂ ಒಬ್ಬರು ಹೊರಗಡೆ ಯಾರು ಹೇಳಿದ್ದು ಬಿಟ್ಟಿದ್ರೆ ಇಷ್ಟೊತ್ತಿಗೆ ಇಡೀ ರಾಜ್ಯ ತುಂಬ ಎಲ್ಲೆಲ್ಲಿ ಬೇಕಲ್ಲೆಲ್ಲ ಗಲಾಟೆಗಳು, ಎಲ್ಲೆಲ್ಲಿ ಬೇಕಲ್ಲೆಲ್ಲ ಅಟ್ರಾಸಿಟಿ ಕೇಸ್ಗಳು ಆಗಿರೋವು. ಈ ಥರ ಕಾನೂನನ್ನು ದುರುಗೊಪ್ ದುರುಪಯೋಗ ಪಡಿಸ್ಕೊಂಡು ಇವ್ರ ಹೆಸರು ಹೇಳ್ಕೊಂಡು ಇವತ್ತು ಕಾನೂನು ದುರುಪ ದುರುಪಯೋಗ ಪಡಿಸ್ಕೊತ ಇದ್ದೀರಾ. ಇದೆಲ್ಲ ಬೇಡ, ಇದೆಲ್ಲ ಬೇಕಾಗಿಲ್ಲ, ಸಾಕು. ಇಷ್ಟು ವರ್ಷ ನಾವು ಕಿತ್ತಾಡ್ಕೊಂಡು ಬದುಕಿದ್ದು ಸಾಕು. ಇನ್ನು ಮೇಲೆ ಆದ್ರೂ ನಾವೆಲ್ಲರೂ ಅಣ್ಣ ತಮ್ಮದಿರ್ತಾರೆ ಏನನ್ನ, ಯಾವ ಜಾತಿ ಇಲ್ಲ, ಯಾವ ಮಣ್ಣಂಗಟ್ಟಿ ಇಲ್ಲ, ಎಲ್ಲರೂ ಒಂದೇ, ಎಲ್ಲರಿಗೂ ಒಂದೇ, ಎಲ್ಲ ಓದಬೇಕು, ಎಲ್ಲ ವಿದ್ಯಾವಂತರಾಗಬೇಕು, ಎಲ್ಲ ಬುದ್ಧಿವಂತರಾಗಬೇಕು. ಅವಾಗ ಮಾತ್ರ ನಮ್ಮ ದೇಶ, ನಮ್ಮ ರಾಜ್ಯ ಬದಲಾವಣೆ ಆಗುತ್ತೆ, ಉದ್ಧಾರ ಆಗುತ್ತೆ. ಇವತ್ತೇನು ಕಿತ್ತಾಡ್ತಾ ಇದೀವಲ್ಲ, ಇವತ್ತೇನು ನೀವು ಹೋರಾಟ ಮಾಡ್ತಾ ಇದ್ದೀರಲ್ಲ, ನಮಗೆ ಅದು ಒಳಗಡೆ ಬೇಕು, ಹೊರಗಡೆ ಬೇಕು, ಮತ್ತು ಸೈಡಿಗೆ ಬೇಕು, ಲೆಫ್ಟಿಗೆ ಬೇಕು, ಎಡಗಡೆ ಬೇಕು, ಬಲಗಡೆ ಬೇಕು ಅಂತಂದೇಳಿ ಮುಂದೆ ಕೂಡ ನಿಮ್ಮ ಮಕ್ಕಳು ಕೂಡ ಅದೇ ಪರಿಸ್ಥಿತಿ ಆಗುತ್ತೆ. ದಯವಿಟ್ಟು ಬೇಡ, ಎಲ್ಲರೂ ಬನ್ನಿ, ಜಾತಿಗಳಿಂದ ಹೊರಗಡೆ ಬನ್ನಿ. ಒಂದೇ ದೇಶ, ಒಂದೇ ಭಾರತ ದೇಶ, ಒಂದೇ ನಾಡು, ಒಂದೇ ಕಾನೂನು, ಈ ಥರ ನಾವು ಮಾಡೋಣ. ಎಲ್ಲರಿಗೂ ಸ್ವಾತಂತ್ರ್ಯ ಬಂದಿದೆ, ಒಂದೇ. ಒಂದೊಂದು ಜಾತಿಗೆ ಒಂದೊಂದು ಸ್ವಾತಂತ್ರ್ಯ ಬಂದಿಲ್ಲ, ಒಂದೊಂದು ಧರ್ಮಕ್ಕೆ ಒಂದೊಂದು ಸ್ವಾತಂತ್ರ್ಯ ಬಂದಿಲ್ಲ. ನಮ್ಮ ದೇಶದಲ್ಲಿರೋದು ಒಂದೇ ಸ್ವಾತಂತ್ರ್ಯ, ಒಂದೇ ದೇಶ, ಒಂದು ಭಾರತ. ಅದರಿಂದ ಇಲ್ಲಿ ನೂರಾರು ಸ್ವಾತಂತ್ರ್ಯಗಳೇನು ಬಂದಿಲ್ಲ, ಎಷ್ಟೊಂದು ಜಾತಿಗಳಿದ್ದಾವೆ, ಎಷ್ಟೊಂದು ಧರ್ಮಗಳಿದ್ದಾವೆ, ಎಲ್ಲರೂ ಒಂದೇ. ನಾವು ಅಣ್ಣ ತಮ್ಮಂದಿರ ಥರ ಬದುಕಿದ್ರೆ ಮಾತ್ರ ಒಂದು ಸಮೃದ್ಧ ದೇಶ ಆಗುತ್ತೆ. ನಿಜವಾಗ್ಲೂ ಇವರಿಗೆ ಒಂದು ಗೌರವ ಕೊಟ್ಟಂಗಾಗುತ್ತೆ, ಇವ್ರಿಗೊಂದು ನಾವು ಗೌರವ ಸಲ್ಲಿಸ್ದಂಗಾಗುತ್ತೆ. ಸುಮ್ಮನೆ ಇಲ್ಲ ಅಂದರೆ ಡೋಂಗಿಗಳ ಥರ ನಾವು ರೋಡಲ್ಲಿ ಕುಂತ್ಕೊಂಡು ಲಬಲಬ ಅಂತ ಬಾಯ್ಬಡ್ಕೊಂಡು ಇವ್ರ ಹೆಸ್ರಿಗೆ ಅವಮಾನ ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ಎಲ್ಲರಿಗೂ ಪ್ರತಿಯೊಬ್ಬರೂ ಇವತ್ತು ನಾವು ಇವರು ಸಂವಿಧಾನ ಉಳಿಸ್ಬೇಕು, ಇವ್ರ ಕಾನೂನು ಉಳಿಸ್ಬೇಕು, ಎಲ್ಲರಿಗೂ ತಲುಪಬೇಕಿದು. ಇಲ್ಲಿ ಜಾತಿಗಳು ಜಾತಿಗಳಿಗೆ ಒಂದೊಂದು ಕಾನೂನು ಬರೆದಿಲ್ಲ, ಜಾತಿಗೆ ಒಂದೊಂದು ಸಂವಿಧಾನ ಬರೆದಿಲ್ಲ, ಎಲ್ಲರಿಗೂ ಒಂದೇ ಸಂವಿಧಾನ, ಎಲ್ಲರಿಗೂ ಒಂದೇ ಕಾನೂನು. ಅದನ್ನು ನಾವಿವತ್ತು ಈ ಕಿತ್ತೋಗಿರೋ ರಾಜಕಾರಣಿಗಳು ನಮ್ಮನ್ನು ಬಕ್ರಗಳನ್ನಾಗಿ ಮಾಡ್ಕೊಂಬಂದು ಇಷ್ಟು ವರ್ಷ ಆಯಿತು. ಇನ್ನೂ ಇಂಥ ಕಂಪ್ಯೂಟರ್ ಯುಗ ಬಂದಿದೆ, ಮೊಬೈಲ್ ಯುಗ ಬಂದಿದೆ, ಇಷ್ಟೆಲ್ಲ ವಿಜ್ಞಾನ ಯುಗ ಬಂದರೂ ಕೂಡ ನಾವು ನಮ್ಮ ತಲೆಯಲ್ಲಿ ಮೌಢ್ಯಗಳನ್ನು ತುಂಬಿಕೊಂಡು ನಾವಿನ್ನೂ ಲಬಲಬ ಅಂತ ಭಯಪಡ್ಕೊತ ಇದ್ದೀವಿ. ಇದು ಬೇಡ. ದಯವಿಟ್ಟು ಎಲ್ಲರೂ ಬದಲಾವಣೆಯಾಗಿ ಬದಲಾವಣೆ ಆಗೋಣ, ಬದಲಾವಣೆ ಮಾಡೋಣ. ಮುಂದಿನ ಮಕ್ಕಳನ್ನು ಒಂದು ಒಳ್ಳೆ ಭವಿಷ್ಯ ನಿರೂಪಿಸ್ಬೇಕಪ್ಪ ಅಂದರೆ ನಾವು ಇವಾಗಲಿಂದನೇ ಬದಲಾವಣೆ ಆಗಬೇಕು. ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತೊಮ್ಮೆ ಜೈ ಅಂಬೇಡ್ಕರ್ ಮತ್ತು ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ, ಬದಲಾವಣೆಯಾಗಿ. ನಮಸ್ಕಾರ. ಜಾತಿಯನ್ನು ಒಂದು ನಿಮ್ಮ ತಲೆಯಿಂದ ಕಿತ್ತಾಕಿ ನಾವು ಮನುಷ್ಯರ ಜಾತಿ ಅಂತ ಬದುಕಿದರೆ ಮಾತ್ರ ನಮ್ಮ ದೇಶದಲ್ಲಿ ನಾವು ಸಮೃದ್ಧವಾಗಿರ್ತೀವಿ. ಇಲ್ಲಾಂದ್ರೆ ದಿನ ಬೆಳಗಾದರೆ ನಾವು ನೀವು ಎಲ್ಲ ಕಿತ್ತಾಡ್ಕೊಂಡು ಹೊಡೆದಾಡ್ಕೊಂಡು. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.